ನಮ್ಮ ತಲತಲಾಂತರದಿಂದ ಹೊಳೆಮಾದೇವಿಯ ಗುಡಿಯೊಳಗಡೆ ಕಾರ್ತಿಕ ದೀಪೋತ್ಸವವನ್ನು ಹಮ್ಮಿಕೊಳ್ತಾ ಬಂದಿದ್ದರು.
ಹೆಲಿಕಾಪ್ಟರ್ ಮುಖಾಂತರ ರಾಜಗೋಪುರ ಕಳಸಾರೋಹಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಕಾರ್ಯಕ್ರಮದಲ್ಲಿ
ಅದರ ಪ್ರಯುಕ್ತವಾಗಿ ಅದಕ್ಕೊಂದು ವಿಶೇಷವಾಗಿ ಮತ್ತು ವಿನೂತನವಾಗಿ ಒಂದು ಸ್ಪರ್ಶ ಕೊಟ್ಟಿರ್ತಕ್ಕಂಥದ್ದು ಈ ಕಳೆದ ಒಂದು 4-5 ವರ್ಷಗಳಿಂದ ನಡೆದಿರ್ತಕ್ಕಂಥ ಈ ಹಿರಣ್ಯಕೇಶಿ ನದಿ ದಡದಲ್ಲಿ ನೆರವೇರ್ತಕ್ಕಂಥ ಗಂಗಾರತಿ.
ಕಾಶಿ ಮಾದರಿಯಲ್ಲಿ ಕಾಶಿಯಲ್ಲಿ ಗಂಗಾರತಿ ಮಾಡ್ತಾರೋ, ಹರಿದ್ವಾರದಾಗ ಮಾಡ್ತಾರೋ, ಅಯೋಧ್ಯಾಗ ಮಾಡ್ತಾರೋ, ಇಲ್ಲಿಂದ ಜನ ಅಲ್ಲಿ ಹೋಗಿ ನೋಡೋ ಅಷ್ಟ ಬಹಳ ಜನರಿಗೆ
ಇದರದೆಲ್ಲ ರೂಪರೇಷೆಯನ್ನು ನಮ್ಮ ಹುಕ್ಕೇರಿಯ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಒಂದು ವಿಶೇಷವಾಗಿ ಆಸಕ್ತಿ ತೆಗೆದುಕೊಂಡು ಬರೇ ದೀಪೋತ್ಸವ ಅಷ್ಟೇ ಮಾಡೋದು ಬೇಡ, ಗಂಗೆಗೆ ಕೂಡ ಒಂದು ಶರಣ ಸಮರ್ಪಿಸೋಣ.
ಅನುಕೂಲ ಆಗೋದಿಲ್ಲ ಅನ್ನೋ ಉದ್ದೇಶಕ್ಕೊಂದೊಂದು ಅಜ್ಜಗಳೊಂದು ಸಂಕಲ್ಪ ಮಾಡಿ ಹೊಳೆಮಾದೇವಿ ಹಿರಣ್ಯಕೇಶಿ ದೊಡ್ಡ ಪವಿತ್ರ ಕ್ಷೇತ್ರ ಕ್ಷೇತ್ರದ ಇದು.
ಏನು ಕಾಶಿ ಒಳಗಡೆ ನಡೀತೈತೆ ಗಂಗಾರತಿ ಪ್ರತಿದಿನ, ಅದೇ ತರನಾಗಿ ಇಲ್ಲಿ ಮಾಡಬೇಕು ಅಂತಕ್ಕಂಥ ಸದುದ್ದೇಶದಿಂದ ನಮ್ಮ ಹೊಳೆಪ್ಪ ಪೂಜಾರಿಯವರ ನೇತೃತ್ವದೊಳಗಡೆ ಪೂಜ್ಯ ಶ್ರೀಗಳವರ ಮಾರ್ಗದರ್ಶನದೊಂದಿಗೆ ಎಲ್ಲ ಜನಗಳ ಸಹಾಯ ಸಹಕಾರದೊಂದಿಗೆ ಬಹಳಷ್ಟು ಅದ್ಭುತವಾಗಿ ಕಣ್ಮನಗಳು ಸೆಳೆಯೋ ರೀತಿ ಒಳಗಡೆ ಇಲ್ಲಿ ಪ್ರತಿ ವರ್ಷನೂ ಕೂಡ ಕಾರ್ತಿಕೋತ್ಸವ ನಿಮಿತ್ತವೇ ಗಂಗಾರತಿ ನೆರವೇರ್ತದೆ.
ಈ ಕ್ಷೇತ್ರ ಬಡ್ಡಿಗೆ ಉತ್ತರ ಮುಖ ಉತ್ತರಕ್ಕೆ ಹಿರಣ್ಯಕೇಶಿ ನದಿ ಇರೋದ್ರಿಂದ ಇಲ್ಲಿ ಬಹಳ ಶಕ್ತಿ ಪೀಠ ಐತಿ. ಇಲ್ಲೇ ಯಾಕೆ ನಾವು ಗಂಗಾರತಿ ಮಾಡಬಾರ್ದು ಅನ್ನೋ ಅಜ್ಜಗಳ ಸಂಕಲ್ಪದೊಂದಿಗೆ ನಾವು ಅವತ್ತ ಪ್ರಥಮ 4ನೇ ವರ್ಷದಿಂದ ಹೆಲಿಕಾಪ್ಟರ್ ಮುಖಾಂತರ ಕಳಸಾರೋಹಣ ಪುಷ್ಪಾರೋಹಣದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೆವು.
ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಎಂಟೈರ್ ಕರ್ನಾಟಕದೊಳಗಡೆ ಇಲ್ಲೇನೇ ಪ್ರಥಮವಾಗಿ ಇದು ಗಂಗಾರತಿ ಶುರುವಾಯಿತು ಅಂತ ನಮಗೆ ತಿಳಿದಿರ್ತಕ್ಕಂಥ ವಿಷಯ.
ಅಲ್ಲಿಂದ ಇಲ್ಲಿವರೆಗೆ ಸಾಕಷ್ಟು ಬೆಳಕೋತ ಬಂದೈತಿ.
ಕಾಶಿಯನ್ನು ಹೊರತುಪಡಿಸಿದರೆ ಪ್ರಥಮವಾಗಿ ಶುರುವಾಗಿದ್ದು ಕರ್ನಾಟಕದಲ್ಲಿ ನಮ್ಮ ಹಿರಣ್ಯಕೇಶಿ ನದಿ ದಡದಲ್ಲಿ.
ಈಗ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಪ್ರತಿ ವರ್ಷ ಹೆಚ್ಚಿನ ಹೆಚ್ಚಿನ ಪ್ರಮಾಣದಾಗ ನಡೀತಾ ಇದೆ.
ಇದೊಂದು ನಮ್ಮ ಜಿಲ್ಲೆ ಒಂದು ಹೆಮ್ಮೆಯ ವಿಷಯ. ಜೊತೆಗೆ ಇದಾದ ಬಳಿಕ ಹಲವಾರು ಕಡೆ ಈ ಗಂಗಾರತಿ ಕಾರ್ಯಕ್ರಮವನ್ನು ಪಾಠಶಾಲೆಯ ವಿದ್ಯಾರ್ಥಿಗಳೆಲ್ಲ ಕಡೆ ನೆರವೇರಿಸಿಕೊಡುತ್ತಿದ್ದಾರೆ.
ನಾವು ಪೂಜ್ಯರನ್ನ ಪ್ರತಿ ಸಲ ಮಾಡಿದಾಗ 11 ಸ್ವಾಮಿಗಳನ್ನ ಗುರುಗಳನ್ನ ಇಲ್ಲಿ ಕರೆಸುವಂತ ಒಂದು ಸಂಪ್ರದಾಯ ನಾವು ಟ್ರಸ್ಟ್ ಕಮಿಟಿ ಅವರೆಲ್ಲರೂ ಕೂಡ ಹಾಕೊಂಡಿದ್ದೆವು.
ನಮ್ಮ ಈ ಭಾಗದಲ್ಲಿ ನೆರವೇರ್ತಿರ್ತಕ್ಕಂಥದ್ದು ಭಾಳಷ್ಟು ಹರ್ಷದ ಸಂಗತಿ. ಇಲ್ಲಿ ನದಿಯ ಮೇಲೆ ಭಕ್ತಿ ಆಗಿರ್ಬೋದು, ಜನಗಳೆಲ್ಲ ಕೂಡ್ಕೊಂಡು ಗಂಗಾರತಿ ಜೊತೆಗೆ ಕಾರ್ತಿಕೋತ್ಸವ ಮಾಡ್ತಿರ್ತಕ್ಕಂಥದ್ದು ಭಾಳಷ್ಟು ಹರ್ಷದ ಸಂಗತಿ.
ಆ ಪ್ರಕಾರ ನಮ್ಗೆ ಅಜ್ಜಗಳು ಯಾರು ತಪ್ಪನ್ನಿಲ್ಲ. ಪ್ರತಿ ವರ್ಷ ಅವ್ರು ಬರಾಕರ್ದಾರು ಈ ದೇವಿ ಆಶ್ರಮಕ್ಕ ನಮಗೆ ಬಹಳ ಸಂತೋಷ ಆಗೈತಿ.
ಇದು ಮೊದಲೇ ಜಾಗೃತಿಯಾಗಿರ್ತಕ್ಕಂಥ ಸ್ಥಳ ಇದು ಹೊಳೆಮ್ಮ ತಾಯಿಯಿಂದ.
ಯಾಕಪ್ಪ ಅಂದ್ರೆ ಪೂಜ್ಯರು ಯಾವಾಗಲೂ ಕ್ಷೇತ್ರಗಳದಾಗ ಬರಬೇಕು, ಸಲಹೆ ಸೂಚನೆಗಳನ್ನ ನೀಡಬೇಕು, ಮಾರ್ಗದರ್ಶನಗಳನ್ನ ಮಾಡಬೇಕು ಅಂತ ಇದೆ.
ಅದ್ರ ಜೊತೆಗೇನೆ ಗಂಗಾರತಿ ಮಾಡ್ತಿರ್ತಕ್ಕಂಥದ್ದು ಭಾಳಷ್ಟು ವಿಶೇಷವಾಗಿದೆ ಅಂತಕ್ಕಂಥದ್ದನ್ನು ಹೇಳಕ್ಕೆ ಇಚ್ಛಿಸ್ತೀನಿ.
ಬ್ರೂಯಾತ್ ಯೋ ಜನಾನಾಂ ಸತೈರಪಿ ಸಪ್ತ ಜನ್ಮ ಕೃತಂ ಪಾಪಂ ಸ್ಮರಣೆ ನಶ್ಯತಿ ಎನ್ನುವಂತೆ ಇವತ್ತಿನ ದಿವಸ ಗಂಗಾರತಿ ಶುಕ್ರವಾರ ದಿವಸ ಹೊಳೆಮ್ಮ ದೇವಿಯ ವಾರದಂದು ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯ ಪ್ರತಿ ವರ್ಷ ಅವ್ಯಾಹತವಾಗಿ ನಡೆದು ಬಂದಿರತಕ್ಕಂಥದ್ದಾಗಿದೆ.
ಅದೇ ಪ್ರಕಾರ ಈಗ ಆಮ್ಯಾಗ ಮಾತಾಡಬಹುದು.
ಪರಮ ಪೂಜ್ಯರ ಒಂದು ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಬಹಳ ಚೆನ್ನಾಗಿ ವರ್ಷ ವರ್ಷ ಅಭಿವೃದ್ಧಿಯಲ್ಲಿ ಸಾಗತಕ್ಕಂಥದ್ದಾಗಿದೆ.
ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಶಣಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ ಇವರನ್ನು ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸಿ ಅವರಿಗೆ ನಮ್ಮ ಟ್ರಸ್ಟ್ ಕಮಿಟಿ ಚೇರ್ಮನ್ ಆದ ಲಕ್ಕಪ್ಪ ಪೂಜಾರಿ ಅವರು ಸತ್ಕಾರ ಮಾಡಿ ಸ್ವಾಗತ ಮಾಡಿಕೊಳ್ಳಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಅದಕ್ಕೆ ಹೊಳೆಗಳು ಇವತ್ತು ನಮ್ಮ ಜೀವನಾಡಿಗಳು. ಆ ಹೊಳೆಗಳನ್ನು ನಾವು ನೆನಪಿಸ್ಕೊಳ್ಬೇಕು. ಇವತ್ತು ನೋಡ್ರಿ, ಉತ್ತರ ಕರ್ನಾಟಕದಲ್ಲಿ ಇಂಥ ಗಂಗಾರತಿ ನಮಗೆ ಬಹಳ ವಿಶೇಷವಾಗಿ ಅನಿಸ್ತೈತಿ. ಪ್ರತಿ ವರ್ಷವೂ ಹೊಳೆಮ್ಮ ದೇವಸ್ಥಾನದ ಈ ಪೂರ್ವಾಭಿಮುಖ ಪೂರ್ವಕ ಹರಿತಕ್ಕಂಥ ನದಿಯ ದಡದಲ್ಲಿ ಸಾವಿರಾರು ಭಕ್ತರನ್ನು ಕೂಡಿಸ್ಕೊಂಡು ಇವತ್ತು ದೀಪಾರಾಧನೆ ಮಾಡ್ತಕ್ಕಂಥದ್ದು, ಹೊಳೆ ಪೂಜೆ ಆಗ್ತಕ್ಕಂಥದ್ದು. ಕಾರಣ ಏನಪ್ಪ ಅಂದ್ರೆ ಹೊಳೆಗಳು ಸ್ವಚ್ಛ ಆಗಿರಬೇಕು, ಹೊಳೆಗಳು ನಮಗೆ ಆ ದೇವಿಯ ಸ್ವರೂಪ ಕಾಣ್ತಕ್ಕಂಥದ್ದಾಗಿದೆ. ನೋಡ್ರಿ, ಎಲ್ಲ ನದಿಗಳಿಗೆ ದೇವಿ ಹೆಸರುಗಳದಾವು, ಗಂಗಾ, ಯಮುನಾ, ಸರಸ್ವತಿ, ಹೀಗೆ ಎಲ್ಲ ನದಿಗಳಿಗೆ ದೇವಿ ಸ್ವರೂಪ, ದೇವಿ ಹೆಸರು ಯಾಕೆ ಕೊಟ್ಟಿದಾರಪ್ಪ ಅಂತಂದ್ರೆ ಅವುಗಳು ನಮಗೆಲ್ಲರಿಗೂ ಆ ನೀರ ಉಪಯೋಗ ಆಗತಕ್ಕಂಥದ್ದಾಗಿದೆ. ಅದಕ್ಕೆ ಪರೋಪಕಾರಾಯಿ ವಹಂತಿ ನದ್ಯ ಏನು ಹೇಳ್ತಾ ಇದಾರೆ ಅಂದ್ರೆ, ಪರೋಪಕಾರಾಯಿ ವಹಂತಿ ನದ್ಯ ಅಂದ್ರೆ ಆ ಹೊಳೆಗಳು ಪರೋಪಕಾರಕ್ಕಾಗಿ ಎಲ್ಲೆಲ್ಲಿ ಊರುಗಳದಾವಲ್ಲ ಅಲ್ಲೆಲ್ಲೆಲ್ಲೆಲ್ಲ ಹರಿದು ಎಲ್ಲರಿಗೂ ಉಪಯೋಗ ಆಗಲಿ ಅಂತ ತಿಳ್ಕೊಂಡು ಆ ನದಿಗಳು ಹರಿತಾ ಇದಾವೆ.
ಕಮಿಟಿಯವರೆಲ್ಲರೂ ಮ್ಯಾಲೆ ಬರ್ಬೇಕಾಗಿ ವಿನಂತಿ.
ಅದನ್ನು ನಾವು ಸದುಪಯೋಗ ಪಡ್ಕೊಳ್ಬೇಕಂತ ತಿಳ್ಕೊಂಡು ಎರಡು ಮಾತು ಹೇಳ್ತಾ ಇದ್ದೀವಿ. 5 ನದಿಗಳು ನಮ್ಮ ಜಿಲ್ಲೆಯಲ್ಲಿ ಹರಿತಕ್ಕಂಥದ್ದು ನಮ್ಮ ಜಿಲ್ಲೆಯ ಸೌಭಾಗ್ಯ.
ನೋಡ್ರಿ, ಸಹ್ಯಾದ್ರಿ ಪರ್ವತದಲ್ಲಿ ಮಹಾರಾಷ್ಟ್ರದಿಂದ ಹರಿದು ಬರ್ತಕ್ಕಂಥ ನದಿಗಳು ಅಲ್ಲಿ ಉಗಮ ಸ್ಥಾನದಲ್ಲಿ ಗಂಗಾ ಅಂತ ತಿಳ್ಕೊಂಡನೇ ಹೆಸರಿದೆ. ಇಲ್ಲಿಗೆ ಬರ್ತಕ್ಕಂಥ ಸಂದರ್ಭದೊಳಗೆ ಬಹಳ ದೊಡ್ಡ ಪ್ರವಾಹ ನೋಡ್ರಿ, ದೊಡ್ಡ ಪ್ರವಾಹ ಇವತ್ತಿನ ದಿವಸ ಇಲ್ಲಿಗೆ ಹರಿದು ಬರ್ತಕ್ಕಂಥದ್ದಾಗ್ತೈತಿ. ಅದಕ್ಕೆ ಪಂಚ ನದಿಗಳ ಸದುಪಯೋಗ ನಾವು ಪಡ್ಕೊಳ್ಬೇಕು.
ನಮ್ಮ ದೇವಸ್ಥಾನದ ಪಕ್ಕದಲ್ಲಿ ನಡೀತಕ್ಕಂಥ ಹಿರಣ್ಯಕೇಶ ನದಿಗೆ ಇವತ್ತು ಕಾಶಿ ಮಾದರಿಯ ಗಂಗಾರತಿ ನಡೀತಾ ಇದೆ. ಉದ್ದೇಶ, ನಾವು ಬಹಳಷ್ಟು ಜನ ದೇವಸ್ಥಾನಗಳಿಗೆ ಬರ್ತೀವಿ, ಪಕ್ಕದಲ್ಲಿರುವ ನದಿ ಪೂಜೆ ಮಾಡ್ತೀವಿ, ಆದರೆ ಸ್ವಚ್ಛವಾಗಿ ಇಡಂಗಿಲ್ಲ. ಗಂಗಾರತಿಯನ್ನು ಆರಂಭಿಸಿರುವ ಉದ್ದೇಶ ಏನಂತಂದ್ರೆ ನದಿಗಳು ಸ್ವಚ್ಛ ಆಗಬೇಕು ಅಂತ ಹೇಳಿ ಕಾಶಿಯಲ್ಲಿ ಗಂಗಾರತಿಯನ್ನು ಆರಂಭಿಸಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಮೊದಲ ಬಾರಿಗೆ, ಬಹುಶಃ ಈಗ ಎಲ್ಲ ಕಡೆ ಆಗ್ತಾ ಇದ್ದಾವೆ, ಮೊದಲ ಗಂಗಾರತಿ ಆರಂಭ ಆಗಿರೋದನ್ನೇ ಹೊಳೆಮ್ಮ ಕ್ಷೇತ್ರದ ಹಿರಣ್ಯಕೇಶ ನದಿಗೆ. ಇವತ್ತೆಲ್ಲ ಪರಮ ಪೂಜ್ಯರು ಬಂದು ಹರಿಸಿದ್ದಾರೆ, ಹಾರೈಸಿದ್ದಾರೆ. ನೀವು ಬರೀ ಪೂಜೆ ಮಾಡೋದು ಅಷ್ಟೇ ಅಲ್ಲ, ಪೂಜೆಯ ಜೊತೆ ಜೊತೆಗೆ ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನುವ ಉದ್ದೇಶ. 5 ನದಿಗಳು ನಮ್ಮ ಜಿಲ್ಲೆಯಲ್ಲಿ ಹರಿತಾ ಇದ್ದಾವೆ, ಆದರೆ ನಾವು ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ನಡ್ಕೊಂಡ್ರೆ ಈ ನದಿಗಳು ಸ್ವಚ್ಛವಾಗಿರ್ತವೆ ಅನ್ನುವ ಉದ್ದೇಶ.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ ಹೊಳೆಮ್ಮ ದೇವಿ ದೇವಸ್ಥಾನದ ಪುರಾತನ ಕಾಲದ ಈ ದೇವಸ್ಥಾನ ಇದ್ದು, ಈ ದೇವಸ್ಥಾನದಲ್ಲಿ 4 ವರ್ಷಗಳ ಹಿಂದೆ ನಾವು ಇಲ್ಲಿ ರಾಜಗೋಪುರ ಕಟ್ಟಿ ಕಳಸಾರೋಹಣ ಕಾರ್ಯಕ್ರಮವನ್ನು ದೊಡ್ಡ ಅದ್ದೂರಿಯಾಗಿ ಹೆಲಿಕಾಪ್ಟರ್ ಮುಖಾಂತರ ಪುಷ್ಪಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಆ ಒಂದು ಸಂದರ್ಭದಾಗ ಹುಕ್ಕೇರಿ ಷಟಸ್ಥಲ ಬ್ರಹ್ಮ ಹಿರೇಮಠ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಇಲ್ಲಿ ಕಾಶಿ ಮಾದರಿಯಲ್ಲಿ ಉತ್ತರ ಮುಖ ಉತ್ತರಕ್ಕೆ ಹಿರಣ್ಯಕೇಶಿ ನದಿ ಇರೋದ್ರಿಂದ ಇದು ಗಂಗಾ ಮಾದರಿಯಲ್ಲಿ ಕಾಶಿ ಮಾದರಿಯಲ್ಲಿ ಗಂಗಾರತಿ ಮಾಡೋಣ ಅನ್ನೋ ಸಂಕಲ್ಪದೊಂದಿಗೆ ನಾವು ಅವತ್ತು ಒಂದು ಗಂಗಾರತಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವು. ಆವಾಗ ಪ್ರಾರಂಭ ಮಾಡಿದ ಕೇವಲ 50 ಜನ ಇದ್ದು ನಾವು ಭಜನಾ ಮಂಡಳದವರ ನಾವು ಕೂಡಿ ಒಂದು ತೆಪ್ಪ ಬಿಟ್ಟು ಆರತಿ ಬಿಟ್ಟು ಒಂದು ಗಂಗಾರತಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವು. ಮುಂದೆ ಬರುತ್ತಾ ಆ ಗಂಗಾರತಿ ಮಾಡೋದ್ರಿಂದ ನದಿಯಲ್ಲಿ ಯಾವುದೇ ಪ್ಲಾಸ್ಟಿಕ್ ಹಾಕೋದಾಗಲಿ, ಯಾವುದೇ ಉಪ್ಪು ಹಾಕೋದಾಗಲಿ, ಯಾವುದೇ ಕಸ ಕಡ್ಡಿಗಳನ್ನು ಹಾಕೋದಾಗಲಿ, ನದಿ ಸ್ವಚ್ಛತೆ ಮಾಡುವಂಥ ಒಂದು ಕಾರ್ಯಕ್ರಮ ಆವತ್ತಿಂದ ಇವತ್ತಿನವರೆಗೆ ನಾವು ಅಲ್ಲಿ ಹಿರಣ್ಯಕೇಶಿ ನದಿಯನ್ನು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ಕೋತಾ ಬಂದಿರ್ತಾ ಇದ್ದೇವೆ. ಅದೇ ಪ್ರಕಾರ ಪ್ರತಿ ವರ್ಷ ಸಾಕಷ್ಟು ಸಾಕಷ್ಟು ಲಕ್ಷಾನುಗಟ್ಟಲೆ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯಗಳಿಂದ ಸಾಕಷ್ಟು ದೇವಿಯ ದರ್ಶನವನ್ನು ಪಡಿತಾರೆ. ವರ್ಷದಾಗ ಒಂದು ತಿಂಗಳ ಪರ್ಯಂತ ಭಾರತ ಹುಣ್ಣಿಮೆಗೆ, ಪ್ರತಿ ವರ್ಷ ಭಾರತ ಹುಣ್ಣಿಮೆಗೆ ಜಾತ್ರೆ ಜರುಗ್ತಾ ಇದೆ. 20 ದಿನಗಳವರೆಗೆ ಶುಕ್ರವಾರ, ಮಂಗಳವಾರ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಆಗ್ತದೆ. ಅದೇ ರೀತಿ ನವರಾತ್ರಿಯಲ್ಲಿ 9 ದಿವಸಗಳವರೆಗೆ ಉತ್ಸವದ ಕಾರ್ಯಕ್ರಮ ನಡೀತದೆ. ಶ್ರಾವಣ ಮಾಸದಲ್ಲಿ 4 ಸಂಪತ್ತ ಶುಕ್ರವಾರಗಳವರೆಗೆ ಲಕ್ಷಾಂತರ ಭಕ್ತರಿಗೆ ಅನ್ನಪ್ರಸಾದ ಸೇವೆ, ಸಂಪತ್ತ ಶುಕ್ರವಾರ ಪೂಜೆಗಳು ನೆರವೇರುತ್ತವೆ. ಕಾರ್ತಿಕ ಮಾಸದಲ್ಲಿ ನಾವು ಇದು ಕಾರ್ತಿಕ ಮಾಸ ತಿಂಗಳ ಮುಗಿಯೋದ್ರೊಳಗಾಗಿ ಈ ದೀಪೋತ್ಸವ, ಗಂಗಾರತಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಇನ್ನೂ ಇದಕ್ಕೆ ಸಾಕಷ್ಟು ಭಕ್ತರ ಭಕ್ತರು ಪ್ರತಿ ವರ್ಷ ಇಲ್ಲಿ ನಮ್ಗೆ ಅನ್ನದಾನಿಗಳು ಬರ್ತಾರೆ. ಈ ವರ್ಷ ಇಲ್ಲಿ ಮಾಡಿದನ್ನು ಕೂಡ ಮುಂದಿನ ವರ್ಷ ನಮ್ಮದು ಬರ್ಕೋರಿ, ನಾವು ಅನ್ನದಾನ ಮುಂದಿನ ವರ್ಷ ನಾವೇ ಮಾಡ್ತೇವೆ, ನಾವೇ ಕೊಡ್ತೇವೆ ರೊಕ್ಕ ಅಂತಲ್ಲಿ ನಾವು ಒಂದು ಸಲ ನಾವು ಕಮಿಟಿಯಿಂದ ಅನ್ನ ಪ್ರಸಾದ ಮಾಡೋನಿಲ್ಲ. ಎಲ್ಲ ಪ್ರತಿ ವರ್ಷ ಭಕ್ತಾದಿಗಳ ಅನ್ನ ಪ್ರಸಾದ ಮಾಡ್ತಾರೋ. ಈ ಕಾರ್ಯಕ್ರಮ ಇದೇ ಪ್ರಕಾರ ನಾವು ಮುಂದುವರ್ಸ್ಕೊಂತ ಹೋಗ್ತಾ ಇದ್ದೇವೆ. ಇದಕ್ಕೆ ಸಾಕಷ್ಟು ಭಕ್ತರ ಸಹಕಾರ ಇದೆ. ನಮ್ಮ ಟ್ರಸ್ಟ್ ಕಮಿಟಿ ಅವರು, ಬಡಕುಂದ್ರಿ ಗ್ರಾಮಸ್ಥರು ಎಲ್ಲರೂ ಕೂಡಿ ಇದಕ್ಕೆ ಭಾಳ ಸಹಾಯ ಸಹಕಾರ ಕೊಡೋದ್ರಿಂದ ಈ ದೇವಸ್ಥಾನ ಅಭಿವೃದ್ಧಿ ಹೊಂದುತ್ತಾ ಇರ್ತದೆ ಅಂತ ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.